ಈ ಗುರುಗಳ ಹತ್ರ ಇರುವ ವಿಶೇಷ, ಯಾವುದೇ ಗುರುಗಳಾಗಲಿ, ಒಂದು ಮಹಾಜ್ಞಾನಿಯಾಗಲಿ, ಒಂದು ಯೋಗಿಯಾಗಲಿ, ಒಂದು ಋಷಿಮುನಿಯಾಗಲಿ, ಒಂದು ಸತ್ಯವಂತ ಸಾಧು ಸಂತನ ಒಂದು ಅವನ ವಿಶೇಷತೆ ಏನು ಅಂತ ಹೇಳಿದರೆ, ಅವನಲ್ಲಿ ಬರುವಾಗ ಎಲ್ಲರೂ ಬೆಕ್ಕಾಗಿ ಬರ್ತಾರೆ. ಏನು ಗೊತ್ತಿಲ್ಲ, ಮ್ಯಾವ್ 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 ಮ್ಯಾವ್, ಅರ್ಥ ಆಯ್ತಾ? ಹಿಂದೆ ಮುಂದೆ ಎಲ್ಲ ಇರ್ತಾರೆ ಮೊದಲಿಗೆ. ಅದಾದ ನಂತರ ಉಂಟಲ್ವಾ, ಅದು ನಾಯಿಯಾಗಿ ಪರಿವರ್ತನೆ ಆಗ್ತದೆ. ಎಲ್ಲರಿಗೆ ಬೊಗಳಲಿಕ್ಕೆ ಶುರು ಮಾಡ್ತಾರೆ ಲಾಸ್ಟಿಗೆ. ಫಸ್ಟಿಗೆ ಬೊಗಳಲಿಕ್ಕೆ ಗೊತ್ತಿಲ್ಲ, ಸೈಲೆಂಟಾಗಿ ಕೂತ್ಕೊಂಡು ನೋಡುದು ಮಾತ್ರ. ಅದಾದ ನಂತರ ಎಲ್ಲ ನೋಡಿಬಿಟ್ಟು ಬೊಗಳಲಿಕ್ಕೆ ಶುರು ಮಾಡ್ತದೆ ಅದು. ಆ ಬೊಗಳುದು ಕಾರಣ ಏನು ಗೊತ್ತುಂಟಾ? ಓ, ನಾನೇ, ನಾನೇ ನಂಬಿಕೆಸ್ತ, ನಾನೇ ಒಂದು ಸರಿಯಾದವ, ಅದು ನಾನು ಎಂಬ ಅಹಂಕಾರ ಉಂಟಲ್ವ, ಅದನ್ನು ಯಾವ ರೀತಿ ಹೊರಗೆ ತರ್ತಾರೆ ಅಂತೇಳಿ ಗೊತ್ತಾಗುದಿಲ್ಲ. ಯಾವ ಸಮಯದಲ್ಲಿ ನಾನು ಎಂಬ ಅಹಂಕಾರ ಹೊರಗೆ ಬರ್ತದೆ, ಯಾವ ರೀತಿಯಾಗಿ ಗುರುಗಳು ಅದನ್ನು ಹೊರಗೆ ತರ್ತಾರೆ. ಆ ಗುರುಗಳ ಹತ್ರ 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 ಆದಾಗ ಈ ನಾನು ಎಂಬುದು ತನ್ನಿಂತಾನಾಗಿ ಬರ್ತದೆ. ತನ್ನಿಂತಾನಾಗಿ ಬರುವುದಂದ್ರೆ ಅದು ಸೃಷ್ಟಿ ಆಗುದು. ಆ ಗುರು ಅಂದ್ರೆ ಏನು ಅಂತಲೇ ಅರ್ಥ ಮಾಡಿಕೊಳ್ಳಿಲ್ಲ ಅಂತೇಳಿ ಅದರ ಅರ್ಥ. ಹೇಳುದು ಅರ್ಥ ಆಗ್ತದಾ? ಆದ ಕಾರಣ ಒಂದು ಸತ್ಯವಂತ ಗುರುಗಳ ಹತ್ರ ಯಾರಿಗೂ ನಿಲ್ಲಿಕ್ಕೆ ಆಗುದಿಲ್ಲ, ಅವರ ಸೇವೆಯೇ ಮಾಡ್ಲಿಕ್ಕೆ ಆಗುದಿಲ್ಲ.
Thiruchitrambalam.
ಅವರು ಕ್ಷಣ ಕ್ಷಣ ಕೂಡ ಚೇಂಜ್ ಆಗ್ತಾ ಇರ್ತಾರೆ. ಓ, ನೀನು ಮಾಡ್ಲಿಲ್ಲ, ಇನ್ನೊಬ್ಬ ಮಾಡ್ತಾನೆ ಬಿಡು, ನೀನು ಹೋಗ್ತಾನೆ ಇರಪ್ಪ. ಯಾರು ಕರ್ದ್ನ ನಾನು ಬಾ ಅಂತೇಳಿ ಸೇವೆ ಮಾಡ್ಲಿಕ್ಕೆ. ಯಾರನ್ನಾದ್ರೂ ಕರೆದಿದ್ದೇನ ನೀವು ಬನ್ನಿ ಅಂತೇಳಿ?
ಇಲ್ಲ. ಇಲ್ಲ.
ಕರೀಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ನಿಜವಾದ ಗುರುಗಳಾದವರು ಹೇಳುವ ಮಾತದು. ನಾನು ಕರೆದ ಸೇವೆ ಮಾಡ್ಲಿಕ್ಕೆ? ಇಲ್ಲ ಅಲ್ಲ, ಮತ್ತೆ ಯಾಕೆ ಬಂದೆ ನೀನು? ಬಂದ ನಂತರ ಮತ್ತೆ ನೀನು ಒಪ್ಪಿದ ನಂತರ ಗುರುವೇ ಅಂತೇಳಿ ಶರಣಾಗತಿ ಆದ ನಂತರ ಇನ್ನು ಬೇರೆ ಎಂತ ಉಂಟು ಇಲ್ಲಿ? ಗುರುವಾದವನಿಗೆ ಎಲ್ಲವೂ ಮಾಡ್ಲಿಕ್ಕೆ ಆಗ್ತದೆ. ಈ ಸತ್ಯವಾದ ವಿಚಾರ. ಅವನಿಗೆ ಕಟ್ಟುಪಾಡಿಲ್ಲ, ಅವನಿಗೆ ಅವ ಅಷ್ಟು ಎತ್ತರದ ಸ್ಥಿತಿಯಲ್ಲಿ ಇರುವವ, ಅವನಿಗೆ ಲಿಂಗಭೇದವಿಲ್ಲ, ಅವನಿಗೆ ಏನು ಮಾಡಿದ ಅವನಿಗೆ ಒಳ್ಳೆಯದೇ ಕಾಣುದು ಅವನಿಗೆ. ಈ ಸತ್ಯ ವಿಷಯ. ಅವರಿಗೆ ಯಾವುದೇ ಕಟ್ಟುಪಾಡುಗಳಿಲ್ಲ, ಬೌಂಡ್ರಿ ದಾಟಿದ್ದಾರೆ ಅವರು. ಗುರು ಭಕ್ತರಾದವರು ಹೇಗಿರಬೇಕು, ಶಿಷ್ಯನಾದವನು ಹೇಗಿರಬೇಕು ಅಂತ ಇರೋದು ವಿಷಯ. ಅರ್ಥ ಆಯ್ತಾ? ಅವರು ಹೇಗೋ ಇರ್ತಾರೆ. ಭಕ್ತನಾದವ ಹೇಗಿರಬೇಕು, ಶಿಷ್ಯನಾದವನು ಹೇಗಿರಬೇಕು. ಅವರ ಸ್ಥಾನ ಪಡೆದಾಯ್ತು, ಅಲ್ಲಿಗೆ ಹೋಗಿ ಆಯ್ತು, ಪ್ರಕೃತಿ ಅವರನ್ನು ಸ್ವೀಕಾರ ಮಾಡಿ ಆಯ್ತು. ಅವರೆಲ್ಲವನ್ನು ನೋಡಿ ಅಲ್ಲಿ ಹೋಗಿ ಕೂತ್ಕೊಳ್ಳುದು. ಎಲ್ಲ ಪಾಠ ಕಲ್ತು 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 ಸಾಕಾಗಿ ಕೊನೆಗೆ ಒಂದು ಕಡೆ ಸುಮ್ಮನೆ ಕೂತ್ಕೊಳ್ತಾರೆ ಅವ್ರು, ಸಾಕು ಇನ್ನು ಹುಡುಕ್ಲಿಕ್ಕೆ ಅಂತದಿಲ್ಲ ಇಲ್ಲಿ ಅಂತ.
ಅಲ್ವಾ? ಅಂಥವ್ರ ಹತ್ರ ಹೋಗಿ ಸಾವಿರಾರು ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಏನೆಲ್ಲ ಮಾತಾಡಿಕೊಂಡಿದ್ರೆ ಅದು ಯಾರಿಗೆ ಅಜ್ಞಾನ ಕವಿಯುವುದು, ಯಾರಿಗೆ ಅಜ್ಞಾನ ಉಂಟಾಗುದು ಅಲ್ವಾ? ಆಗ ಎಷ್ಟೇ ಸೌಮ್ಯ ಸ್ವರೂಪವಾಗಿದ್ರು, ಎಷ್ಟೇ ನಗುಮುಖ ಆಗಿದ್ರು ಕೂಡ ಆ ಗುರುವಿನ ಮುಂದೆ ತನ್ನ ಒಳಗಿರುವ ನಾನು ಯಾವುದೋ ಒಂದು ರೀತಿಯಲ್ಲಿ ವ್ಯಕ್ತವಾಗ್ತದೆ, ಪ್ರಕಟವಾಗ್ತದೆ ಅಂತ ಹೇಳೋದು. ಅದೇ ಗುರುವಿನ ದೊಡ್ಡ ಮಹತ್ವ, ದೊಡ್ಡ ಒಂದು ವಿಶೇಷವಾದ ಒಂದು ಗುಣ ಅದು. ಅದು ಬಂದೇ ಬರ್ತದೆ. ಅದು ಎಷ್ಟೇ ನಗು ನಗುತ್ತಾ ಇರಲಿ, ಎಷ್ಟೇ ಒಂದು ಮುದ್ದು ಮುಖವಾಗಿರ್ಲಿ, ಎಷ್ಟೇ ಒಂದು ಸೌಮ್ಯವಾಗಿರ್ಲಿ, ಹೊರಗೆ ನೋಡಿದ್ರೆ ಗೊತ್ತೇ ಆಗ್ಲಿಕ್ಕಿಲ್ಲ, ಅಷ್ಟು ಚಂದವಾಗಿರ್ತಾರೆ ನೋಡ್ಲಿಕ್ಕೆ. ಆದರೆ ಆ ಒಳಗಿನ ನೋವು, ಆ ಒಳಗಿನ ಕೆಲವೆಲ್ಲ ವಿಚಾರಗಳು ಒಂದಲ್ಲ ಒಂದು ದಿನ ಅದು ಹೊರಗೆ ಬರುವಲ್ಲಿವರೆಗೆ ಆ ಗುರು ಆದವರು ಬಿಡುವುದಿಲ್ಲ ಅಂತ ಹೇಳುದು. ಪರೀಕ್ಷೆ ಮಾಡ್ತಾನೆ ಇರ್ತಾರೆ. ಅಲ್ಲಿ ಒಂದು ವೇಳೆ ಎಲ್ಲಿಯಾದ್ರೂ ಎಲ್ಲಾ ರೀತಿಯಲ್ಲಿ ಒಂದು ಅವ ದಾಟಿ ಹೋದ ಹೋದ ಅಂತ ಹೇಳಿದ್ರೆ ಮತ್ತೆ ಅವನಿಗೆ ಆಡುವ ಮಾತುಗಳು ಬೇರೆ, ಸ್ವಲ್ಪ ವಿಶೇಷವಾದ ಜ್ಞಾನದ ಉಪದೇಶವನ್ನೆಲ್ಲ ಮಾಡ್ತಾರೆ. ಅಷ್ಟು ಸುಲಭ ಅಲ್ಲ ಇದು. ಅರ್ಥ ಆಯ್ತಾ? ಶುಭವಾಗಲಿ ಎಲ್ಲರಿಗೂ. Thiruchitrambalam.
Thiruchitrambalam.
ಹುಣ್ಣಿಮೆಯ ಶುಭ ಸಂದೇಶ ಅಲ್ವಾ?
ಸರಿ.
ಆಗ ಸಂದೇಶ ಹೇಗೆ ಆಗಬೇಕು? ಸತ್ಯ ಸ್ಥಿತಿಯಿಂದ ಬರಬೇಕು, ನಡೆದ ಘಟನೆಯಿಂದ ಬರಬೇಕು.
ಸತ್ಯದಲ್ಲಿ.
ಸತ್ಯದ ಅರಿವಾಗುವುದು ಯಾವಾಗ? ನಮ್ಮ ಸುತ್ತಮುತ್ತಲು ಏನೋ ಒಂದು ಘಟನೆ ನಡೆದಾಗ ಅದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ನೋಡುವಾಗ ಸತ್ಯದ ಅರಿವಾಗುವುದು. ಇಷ್ಟೇ ಹೇಳುದು ನಾನು, ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.